ಹಾಯ್ ಹಲೋ ಸ್ನೇಹಿತರೆ, ಬನ್ನಿ ಇವತ್ತು ದಾಳಿಂಬೆ ತೋಟದಲ್ಲಿ ಬಂದಿದ್ದೀನಿ ಸ್ನೇಹಿತರೆ. ಇದು ಒಂದು ನೋಡಿ, ಭಗವಾ ವೆರೈಟಿ ಅಂತ. ಇದು ಭಗವಾ ಬರುತ್ತೆ, ಕ್ಯಾಟಿಲಾಗ್ ಬರುತ್ತೆ, ಇನ್ನೊಂದು ಮೂರು ನಾಲ್ಕು ವೆರೈಟಿಗಳು ಬರ್ತವೆ ಸ್ನೇಹಿತರೆ. ಇದು ನೋಡಿ ಎಷ್ಟೊಂದು ಗಿಡ ಮಜಬೂತಾಗಿ ಕುಂತಿದ್ದಾವೆ, ಎಷ್ಟೊಂದು ಕ್ರಾಪ್ ಒಂದು ಬಿದ್ದಿದೆ ಸ್ನೇಹಿತರೆ. ಇದು ಎರಡನೇ ಬೆಳೆ ಸ್ನೇಹಿತರೆ. ಇದು ಬಂದು ಲೈನ್ ಟು ಲೈನ್ ಇದೆ, 12 ಫೀಟ್ ಇದೆ. ಗಿಡ ಟು ಗಿಡ ಏನಿದೆ, ಸಸಿ ಟು ಸಸಿ ಏನಿದೆ, 6 6 6.5 ಇರ್ಬೋದು ಮೋಸ್ಟ್ಲಿ. ನೋಡಿ ಯಾವ ಥರ ಕ್ರಾಪ್ ಕುಂತಿದೆ. ಸ್ವಲ್ಪ ಏನಿದೆ, ಒಂದು ಸ್ವಲ್ಪ ಸಣ್ಣ ಆಗಿದೆ. ಇನ್ನೊಂದೇನಂತಂದರೆ ತ್ರಿಪ್ಸ್ ಬಂದಿದೆ. ಬಟ್ ಅದು ಅಷ್ಟೇ ಕಾಮನ್ ಸ್ನೇಹಿತರೆ, ಯಾಕಂದರೆ ಅದು ಬರೋದೇ ಅದು ರೆಡ್ಡಲ್ಲಿ ಇರುತ್ತಲ್ಲ, ಸ್ವಲ್ಪ ಎದ್ದು ಕಾಣುತ್ತೆ ಅದು ಅಷ್ಟೇ. ಈಗ ಎಷ್ಟು ಜೋಪಾನ ಮಾಡಿದ್ರು ಕೂಡ ಒಂದು ಸ್ವಲ್ಪ ಕಷ್ಟ ಆಗೇ ಆಗುತ್ತೆ. ಇನ್ನೊಂದು ಮೌಚ್ ಮಿಸ್ ಅಂತ ಬರುತ್ತೆ, ಮೇಲ್ಗಡೆ ಹಾಕ್ತಾರೆ, ಅದನ್ನು ಇವ್ರು ಹಾಕಲಿಲ್ಲ, ಲಿಮಿಟಾಗಿ ಹಂಗೆ ಮಾಡಿದ್ದಾರೆ. ಪಾಪ ರೈತರು ಇದೇನಿದೆ ಭಾಳ ಅಂದರೆ ಭಾಳ ಹೈಯೆಸ್ಟ್ ಖರ್ಚು ಬರ್ತಿದ್ರಲ್ಲಿ. ನೋಡಿ ಸ್ನೇಹಿತರೆ, ಒಂದು ಮುಂಚೆಯಲ್ಲಿ ಎಷ್ಟು 4ರಿಂದ 5 ಕಾಯಿ ಬಂದಿದ್ದಾವೆ. ನೋಡಿ ಸೈಜು 250ರಿಂದ 350 ಗ್ರಾಮ್. ಬನ್ನಿ ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.